ಒಂದಿಷ್ಟು ಹುಡುಗರ್ನ ತಗ ಕುಮಾರೇಶ್ವರ ನಗರ ಕಡೆ ಕಳಿಸಿದೆ, ಒಂದಿಷ್ಟು ಹುಡುಗರ್ನ ಇತ್ತ ಕಲ್ಲಕಲ್ ಕಡೆ ಕಳಿಸಿದೆ, ಇನ್ನೊಂದಿಷ್ಟು ಹುಡುಗರ್ನ ತಗ ವಿವೇಕಾನಂದ ನಗರ ಕಡೆ ಕಳಿಸಿದೆ. ಈ ಹೊಸಪೇಟೆ ಓಣಿದು ಒಂದು ಕಲೆಕ್ಷನ್ ಮುಗಿದ್ಬಿಟ್ರೆ ಆತ್ ನೋಡಿ, ಈ ವರ್ಷ ಹಬ್ಬ ಭರ್ಜರಿ ಆಕತಿ.
ತಮ್ಮ, ಎಲ್ಲ ಮುಗಿದ್ವನ, ಅಷ್ಟು ಉಣಿವು ಅದು ಕಾಣಿಸುತ್ತೆ.
ಏ ಆದವ್ರಿಪ್ಪ, ಭಾಳ ಚಲೋ ಆತು ಈ ವರ್ಷ.
ಆದವಲ್ಲ?
ಇಲ್ಲಿ ಹೊಸಪೇಟೆ ಓಣಿದು ಒಂದು ಕಲೆಕ್ಷನ್ ಆದ್ರೆ ಭಾಳ ಚಲೋ ಆಕತಿ ನಮ್ಗೆ.
ಹಾಂ,
ಎಲ್ಲ ಕಡೆ ಪಟ್ಟಿನೂ ಅನುಕೂಲ ಆಗಂಗೆ ಕೊಟ್ಟಾರೆ.
ಕೊಟ್ಟಾರಲ್ಲ?
ಹಾಂ, ಚಲೋ ಆಗೈತಿ.
ಹಾಂ. ಅಲ್ಲ ತಮ್ಮ, ನೀ ಏನಂತ ಹೇಳಿ ನನ್ನ ಕಡೆ ಇಸ್ಕೊಂಡಿದ್ದೀಪ?
ಹ್ಞೂ, ನಾ ಏನು ಹೇಳಿದ್ರಿ ಸೌಕರ?
ನೆನಪು ಮಾಡ್ಕರ.
ಗಣಪತಿ ಪಟ್ಟಿ, ಗಣಪತಿ ಕುಂದರ್ಸಾಕತ್ತೇವಿ, ಪಟ್ಟಿ ಕೊಡ್ರಿ ಅಂತ ಹೇಳಿದ್ದೆ.
ಹಾಂ,
ನೀವು ಅದ ಥರನ ಬಂದ್ ಕೂಡ್ಲೇನ ಖುಷಿಯಿಂದ ಪಟ್ಟಿ ಕೊಟ್ರಿ.
ಕೊಟ್ಟನಲ್ಲ, 501 ಕೊಟ್ಟನೆ.
ಹಾಂ ಹಾಂ, ಕೊಟ್ರಿ.
ನೀ ಏನು ಹೇಳಿದ್ದಮ್ಮ ನನಗೆ?
ಗಣಪತಿ ಕುಂದರ್ಸಾಕತ್ತೇವ್ರಿ, ಪಟ್ಟಿ ಕೊಡ್ರಿ ಅಂತ ಕೊಟ್ರಿ ಅಷ್ಟ. ಅದನ್ನ ಹೇಳಿದ್ದೆ ರೀ ನಾನು.
ಅದೇ ಹೇಳಿದ್ದೆ ಅದಲ್ಲ.
ಹಾಂ, ಗಣಪತಿ
ಅದು ನೀವೇನು ಮಾಡಿರಿ?
ಏನು ಮಾಡೈತ್ರಿ ಸೌಕರ? ನೀವು ಬಂದು ನೋಡಿರಲ್ಲ, ಅಲ್ಲಿ ಗಣಪತಿ ಕುಂದರ್ಸೇವಿ, ನೀವು ಬಂದಿರಿ, ದರ್ಶನ ಮಾಡ್ಕೊಂಡಿರಿ, ಅಕ್ಷತೆ ಹಾಕಿ ನಮಸ್ಕಾರ ಮಾಡಿದ್ರಿ, ಪ್ರಸಾದ ಇತ್ತು, ಪ್ರಸಾದ ಸೇವನೆ ಮಾಡ್ಕೊಂಡ್ ಬಂದಿರಿ, ನೀವು ನೋಡಿರಲ್ರಿ ಸೌಕರ.
ಹಾಂ, ಅದ ನೋಡಿದ್ದಕ್ಕೆ ನಿನಗೆ ಹೇಳಾಕತ್ತೆ ನಾನು. ಅಲ್ಲ, ನೀವೇನು ಹೇಳಿದ್ರಿ ನನಗೆ? ಏನು ಹೇಳಿದ್ರಿ?
ಗಣಪತಿ
ಅಲ್ಲ, ನೀವೇನು ಮಾಡೋದೇನ? ನೀವು ಹೇಳೋದೊಂದು ಮಾಡೋದೊಂದು.
ನಾವೇನ್ ಮಾಡೀವ್ರಿ?
ಏನು ತಿಳಿದ್ರಿ ನಮ್ಮನ್ನ? ನೀವು ಕೇಳಿದ ಕೂಡ್ಲೆ 501 ರೂಪಾಯಿ ಕೊಟ್ಟೆ ನಾನು.
ನಾವೇನ್ ಮಾಡೀವ್ರಿ? ಹೌದ್ರಿ, ಕೊಟ್ಟಿರಿ ಸೌಕರ, ಇಲ್ಲ ಅಂತ ಯಾರು ಹೇಳ್ತಾರ?
ಏನಪ್ಪ? ಹಾಂ
501 ಕೊಟ್ಟಿರಿ, ನಿಮ್ಮ ಸೇವೆ ಚಲೋ ಆಗೈತಿ ಅಂತ ಹೇಳಿ ಬಂದೇವಿ ನಾವು.
ಹಾಂ,
501 ಕೊಡಕ್ಕೆ ನೀವು ಬರ್ರಿ ಪ್ರಸಾದ ಮಾಡ್ಕೊಂಬರ್ರಿ ಅನ್ನತ್ತೆ ಬಂದು ನೀವು ದರ್ಶನ ಮಾಡಿ ಪ್ರಸಾದ ಮಾಡ್ಕೊಂಡ್ ಬಂದೀರಿ.
ಬಂದೇನಿ, ಪ್ರಸಾದ ಮಾಡೀನಿ, ಅಕ್ಕಿ ಕಾಳು ಹಾಕೀನಿ, ಆರತಿ ಮಾಡೀನಿ, ಊದಿನ ಕಟ್ಟಿನಿ ಬೆಳೆದೀನಿ.
ಹಾಂ, ಮಾಡಿರಿ.
ಆದ್ರೆ ನೀವು ಮಾಡಿದ್ದೇನು? ಹೇಳಿದ್ದೊಂದು ಮಾಡಿದ್ದೊಂದು. ನೀವು
ನಾವೇನು ಹೇಳೇವ್ರಿ? ಗಣಪತಿ ಕುಂದರ್ಸಕತ್ತೇವಿ, ಪಟ್ಟಿ ಕೊಡ್ರಿ ಅಂದೆ ಸೌಕಾರ, ನೀವು ಕೊಟ್ರಿ.
ನೆನಪು ಮಾಡ್ಕೋರೋ, ನೆನಪು ಮಾಡ್ಕೋ. ಹಂಗ ಹೇಳಿದ್ದೊಂದು ಮಾಡೋದೊಂದು ನೀವು.
ಏನ್ ರೀ ಸೌಕಾರ, ಮೈ ಮೇಲೆ ಬರ್ತಿಲ್ಲ, ಸ್ವಲ್ಪ ದೂರ ನಿಂತು ಮಾತಾಡ್ರಿ.
ಏನ್ ದೂರ ಹೇಳೋದೊಂದು ಮಾಡೋದೊಂದು ಮಾಡತ್ತೀರಿ ನೀವು.
ನಾವೇನ್ ಹೇಳೇವ್ರಿ?
ನೀವು
ಏ ತಮ್ಯ, ಏ ತಮ್ಯ, ಏನ್ರಲ್ಲಿ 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 ನಿಮ್ದು ಗದ್ಲ? ಅಲ್ರಲ್ಲಿ ಚಂದಾಗಿ ವರ್ಷಕ್ಕೊಮ್ಮೆ ಗಣಪತಿ ಹಬ್ಬ ಬರ್ತೈತಿ. ಹಬ್ಬ ಮಾಡೋದು ಬಿಟ್ಟು ಜಗಳಾಡ್ಕೊಂತ ಕುಂತಿರಲ್ಲ ತಮ್ಮ. ಏನು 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 ನಿನ್ನ ಜಗಳ?
ಅಲ್ರಿ ಹಿರಿಯರ, ಏನ್ ಮಾಡ್ಯಾರ ಕೇಳ್ರಿ ಇವ್ರು.
ಹಾಂ, ಏನು ಮಾಡಿರಪ್ಪ?
ಅವ್ರ ಮನೆಗೆ ಹೋಗಿದ್ದೀವ್ರಿ, ಪಟ್ಟಿ ಗಣಪತಿ ಕುಂದರ್ಸಾಕತ್ತೇವಿ, ಪಟ್ಟಿ ಕೊಡ್ರಿ ಅಂತ ಕೇಳಿದ್ವಿ.
ಹ್ಞೂ, ಗಣಪತಿ ಕುಂದಸಾಕತ್ತೀವಿ, ಪಟ್ಟಿ ಕೊಡ್ರಿ ಅಂದ್ರಿ ಅವ್ರು.
ಪಟ್ಟಿ ಕೊಡ್ರಿ ಅಂತ ಕೊಟ್ರಿ, ಭಾಳ ಖುಷಿಯಿಂದ ಕೊಟ್ರಿ, ಒಳ್ಳೆ ಮನ್ಸೈತಿ ಇನ್ನೂ ಸಾವ್ಕಾರದ್ರಿ.
ಹಾಂ ಕೊಡ್ತಾರಪ್ಪ ಅವರೆಲ್ಲ.
ಖುಷಿಯಿಂದ 501 ರೂಪಾಯಿ ನಂದು ತಗೋರಪ್ಪ, ಗಣಪತಿ ಕುಂದರ್ಸಾಕತ್ತೀರಿ ಅಂತ ಪಟ್ಟಿ ಕೊಟ್ರಿ.
ಹಾಂ ಹಾಂ ಹಾಂ, ಮತ್ತೇನ್ಲೇ ತಮ್ಮ ನಿಂದ ಜಗಳ?
ತಗೊಂಬಂದೀವ್ರಿ ನಾವು.
ಅಲ್ಪ ಅವ್ರು ಗಣಪತಿ ಕುಂದ್ರಿಸ್ಯಾರಂತಲ್ಲ.
ಅಲ್ರಿ ಹಿರಿಯರ, ನಾ ಹೆಂಗ್ ಹೇಳಿ ನಿಮಗೆ?
ಹಾಂ, ಯಾಕು ಏನಾತು?
ಇವರು ಮಾತು ತೆಪ್ಪ್ಯಾರ ನನಗೆ. ಏನಂದ್ರೆ ಇವರು ಗಣಪತಿ ಕುಂದರ್ಸ್ತೇವ್ರಿ, ಪಟ್ಟಿ ಕೊಡ್ರಿ ಅಂದ್ರೆ ಕೊಟ್ಟೆ.
ಹಾಂ ಹಾಂ,
ಅಲ್ಲಿ ಹೋಗಿ ನೋಡ್ತೀನಿ, ಛೇ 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 ಛೇ, ಯಾಕಾರ ಕೊಟ್ನೋ ಅನ್ಸಾಕತ್ತೈತ್ರಿ ನನಗೆ.
ಯಾಕೆ ಏನಾಗೈತು? ಯಾಕೆ? ಏ ಸ್ವಲ್ಪ ಸಮಾಧಾನ ತಗೋ, ಸಮಾಧಾನ ತಗೋ, ಸಮಾಧಾನ ತಗೋ. ಮ್ಯಾ ಸ್ವಲ್ಪ ಕೂಲಾಗ. ಏನು ನಿನಗೆ ಅಕ್ಕಿ ಕಾಳು ಕೊಡ್ಲಿಲ್ಲನ?
ಆರತಿ ಮಾಡಾಕ್ ಕೊಡ್ಲಿಲ್ಲನ? ಏನ ಮತ್ತ ಪ್ರಸಾದ ಕೊಡ್ಲಿಲ್ಲನ? ಮತ್ತ ಪ್ರಸಾದಕ್ಕೆ ಕರೀಲಿಲ್ಲನ?
ಹಿರಿಯರ, ಇವ್ರು ಬಂದು ದರ್ಶನ ಮಾಡಿ ಆರತಿ ಮಾಡಿ ಪ್ರಸಾದ ತಗೊಂಡ್ ಹೋಗ್ಯಾರ್ರಿ. ಯಾಕೆ ಇವ್ರು ನಮ್ಮ ಮ್ಯಾಲ ಜಗಳಕ್ ಬಂದಾರ ಅನ್ನೋದ ಗೊತ್ತಾವಲ್ರಿ ನಮ್ಗ.
ಏನ್ಲೇ ತಮ್ಮ ನಿಂದು ಜಗಳ?
ಸಾವ್ಕಾರ, ಹಿರಿಯರ, ಏನಾಗಿತ್ತು ಹೇಳ್ರಿ?
ಹ ಹ ಹ
ಇವ್ರು ಏನು ಹೇಳಿದ್ರು ನನ್ನ ಪಟ್ಟಿಗೆ? ಏನು ಹೇಳಿದ್ರು?
ಗಣಪತಿ ಕುಂದ್ರಿಸ್ತೇವ್ರಿಪ್ಪ, ಪಟ್ಟಿ ಕೊಡು ಅಂತಂದ್ರು. ಅದರಿಂದ ಖುಷಿಯಿಂದ ನೀನು ಪಟ್ಟಿ ಕೊಟ್ಟು ಕಳ್ಸಿದೆ.
ಕಳ್ಸೇನೆ.
ಅವರು ಗಣಪತಿ ಕುಂದ್ರಿಸ್ಯಾರು.
ಆದ್ರೆ ನನಗೆ ಏನಾಗಿತ್ತು ಹೇಳ್ರಿ? ಇವ್ರು ಹೇಳಿದ್ದು ತಪ್ಪು ಹೇಳ್ಯಾರ ನಾನು. ಹಿರಿಯರ, ಹೋಗಿ ಅಕ್ಕಿ ಕಾಳು ಹಾಕಿ ಆರತಿ ಮಾಡ್ಬೇಕಂತ ಹಿಂಗೆ ತೊಗೊಂತೀನಿ, ಗಣಪತಿ ರೀ ನಿಂತಿದ್ದೈತ್ರಿ ಇದು, ನಿಂತಿದ್ದು.
ಹಾಂ ಹಾಂ ಅಲ್ಲಿ ತಮ್ಯ, ಗಣಪತಿ ಒಟ್ಟಲ್ಲಿ ಇಟ್ಟಾರಿಲ್ಲ, ಹಾಂ
ಹಾಂ, ಏ ನನಗೇನಂತ ಹೇಳಿದ್ರಿ ಇವ್ರು ಪಟ್ಟಿ ಇಸ್ಕೊಳ್ಬೇಕಾರ?
ಕುಂದ್ರಿಸ್ತಾರ ಅಂತ ಹೇಳಿದ್ದೆ.
ಮತ್ತು ಕುಂದ್ರತಿದ್ದ ಗಣಪತಿ ಎಲ್ಲೈತಿ? ನಿಂತಿದ್ದ್ಯಾಕಿಟ್ರಿ ಇವರು, ನಿಂತಿದ್ದ್ಯಾಕಿಟ್ರು? ನನಗೆ ಹೇಳಿದ್ದೇನೋ ಕುಂದ್ರಸ್ತೇವ್ರಿ ಕುಂದ್ರಸ್ತೇವ್ರಿ, ಗಣಪತಿ ನಿಂತಿತ್ತಂದಾರ ಇವ್ರು, ನಿಂತಿದ್ದು. ಹಿರಿಯರ,
ಈ ಗಣಪತಿ ಕುಂದ್ರಿಸಬೇಕಾದ್ರೆ ನಾ ಹಾವಿನ ಮ್ಯಾಗಿನ ಗಣಪತಿ ತರ್ತೀವ್ರಿ, ಆನಿ ಮ್ಯಾಗಿನ ಗಣಪತಿ ತರ್ತೀವ್ರಿ, ನವಿಲಿನ ಮ್ಯಾಗ ಗಣಪತಿ ತರ್ತೀವಿ ಅಂತ ಅನ್ನಂಗಿಲ್ಲಪ್ಪ.
ಹಾಂ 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 ಹಾಂ,
ಕುಂದ್ರಿಸ್ತೇವೆ ಅಂತಂದ್ರೆ ಗಣಪತಿ ಎದ್ರ ಮ್ಯಾಗ ಆದ್ರೇನು, ನಿಂತಿದ್ದಾದ್ರೇನು, ಕುಂತಿದ್ದಾದ್ರೇನು, ಹಾವಿನ ಮ್ಯಾಗ ಗಲ್ಡಿನ ಮ್ಯಾಗ ಯಾವ್ದಾದ್ರೇನು ಗಣಪತಿ ಇಡ್ತೇವ್ರಪ್ಪ, ಗಣಪತಿ ಪಟ್ಟಿ ಕೊಡ್ರಿ ಅಂತ ಕೇಳ್ತಾರ್ಲೇ.
ಹಿಂಗೈತನ್ರಿ ಇದು?
ಹ್ಞೂನಪ್ಪ.
ಇವ್ರು ಬಂದ್ರಿ ಗಣಪತಿ ಕುಂದ್ರಸಾಕತ್ತೀವಿ ಪಟ್ಟಿ ಕೊಡ್ರಿ ಅಂದ್ರೆ ಕೊಟ್ರಿ.
ಹ್ಞೂ ಹ್ಞೂ
ನಾನು ಹೋಗಿ ನೋಡ್ತೀನಿ, ಇಲ್ಲಿ ಗಣಪತಿ ನಿಂತಿದ್ದೈತಿ. ಅಲ್ಲ, ನನಗೆ ಪಿತ್ತ ನೆತ್ತಿಗೇರಿ ಬಿಡ್ತೀರಿ, ಅದಕ್ಕೆ ಜಗಳಕ್ಕಂತ ಬಂದೀನಿ ನೋಡ್ರಿ.
ಏ ಏ ಬೇಡಪ್ಪ.
ಹಾಂ
ನೋಡು, ವಿಘ್ನೇಶ, ವಿಘ್ನನಾಶಕ, ವಿನಾಯಕ, ಲಂಬೋದರ, ಇವನಿಗೆ ನೂರಾರು ಹೆಸರು.
ಹಾಂ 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 ಹಾಂ
ಇವನ ಸಲುವಾಗಿ ನೀವು ಜಗಳ ಮಾಡಬೇಡ್ರಿಯಪ್ಪ. ಚಂದಾಗಿ ಹಬ್ಬ ಮಾಡ್ರಪ್ಪ. ಹಾಂ, ಚಂದ ಹಬ್ಬ ಮಾಡಿ ಜಗಳ ಮಾಡಬೇಡ್ರಿ.
ಹಾಂ ಹಾಂ.
ಹ್ಞೂ ಹ್ಞೂ
ತಮ್ಮ, ಏನ ನಾ ಸಿಟ್ಟಿನಾಗ ಅಂದ್ನಪ್ಪ, ಏನು ತಿಳ್ಕೊಬೇಡ.
ಹ್ಞೂ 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 ಹ್ಞೂ
ಗಣಪತಿ ಹಬ್ಬ ಜೋರು ಮಾಡಪ್ಪ.
ಆಯ್ತು
ಹಾಂ, ಹಿಂಗೆ ಖುಷಿಯಿಂದ ಇರ್ರಿ ತಮ್ಮ.
ಹಾಂ, ನೋಡಿ, ಹಿರಿಯರು ಹೇಳಿದ್ಮ್ಯಾಗ ಗೊತ್ತಾತ್ ನನಗೆ.
ಆಯ್ತ್ರಿ. ಹಾ,
ಹ್ಞೂ ಹ್ಞೂ ಹಿಂಗೆ ಖುಷಿಯಿಂದ ಹಬ್ಬ ಮಾಡ್ರಿ, ಜಗಳ ಮಾಡಬೇಡ್ರಿ ಅಪ್ಪ.
ಆಯ್ತ್ರಿ ಸಾವ್ಕಾರ.
ಆಯ್ತು ಸೊಕರ, ಬರಲಿ ಸೊಕರ.
ಹಾಂ ನಡ್ರಿ, ಹಾಂ ನಡ್ರಿ ನಡ್ರಿ ನಡ್ರಿಪ್ಪ, ಹಬ್ಬ ಮಾಡಿ ನಡ್ರಿ ಚಂದಾಗ.
ಹಾಂ ಹಾಂ.
ನಡ್ರಿ ನಡ್ರಿ.